ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ, ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಕರ್ನಾಟಕದ ಇತಿಹಾಸದಲ್ಲಿ.
ಕನ್ನಡ ಸಾಹಿತ್ಯ ರಾಜಾಜಿನಗರ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ರಾಧಾಕೃಷ್ಣರವರು ಮತ್ತು ನಮ್ಮ ರಾಜಾಜಿನಗರದ ಎಲ್ಲ ಕನ್ನಡ ಪ್ರೇಮಿಗಳು, ನಮ್ಮ ಜಯಕುಮಾರ್ ಗೌಡ್ರಾಗಿರ್ಬೋದು, ರಾಜು ಗೌಡ್ರಾಗಿರ್ಬೋದು, ದಿನೇಶು, ಪ್ರಕಾಶು, ಕಣ್ಣ ಮತ್ತು ಇನ್ನೂ ಅನೇಕ ಸ್ನೇಹಿತರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ರಾಜಾಜಿನಗರದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಮೇಲೆ ರಾಧಾಕೃಷ್ಣ ಅವರು ಈಗ ಅದ್ಧೂರಿಯಾಗಿ ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಾವು ಒಂದು ಸುಮಾರು ಒಂದು ಏಳೆಂಟು ವರ್ಷದ ಹಿಂದೆಗಡೆ ನಮ್ಮ ಗಿರಿಯವರು ಮತ್ತು ನಾವು ಹುಚ್ಚಪ್ಪನವರೆಲ್ಲ ಸೇರಿ ಭಾಳ ಅದ್ಧೂರಿಯಾಗಿ ಒಂದು ಮೆರವಣಿಗೆ ಮಾಡಿ ನಮ್ಮ ರಾಜ್ಕುಮಾರ್ ಆರ್ ಟಿ ಒ ಪಕ್ಕದಲ್ಲಿರುವಂಥ ರಾಜ್ಕುಮಾರ್ ಸಭಾಂಗಣದಲ್ಲಿ ಒಂದು ಅದ್ಧೂರಿಯಾದ ಕನ್ನಡ ರಾಜ್ಯ ರಾಜ್ಯೋತ್ಸವನ ಮತ್ತು ರಾಜಾಜಿನಗರ ಕನ್ನಡ ಸಾಹಿತ್ಯ ಪರಿಷತ್ನ ಆಚರಿಸಿದ್ದು. ಅದೇ ರೀತಿಯಲ್ಲಿ ಈ ವರ್ಷ ರಾಧಾಕೃಷ್ಣರವರು ಆಚರಿಸಲಿ ಅಂತ ಹೇಳಿ ಅವರಿಗೆ ನಮ್ಮೆಲ್ಲರೂ ಸಹಕಾರ ಇದೆ. ಇನ್ನೂ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು, ಕನ್ನಡ ಪರವಾದ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಿ ಎಲ್ಲ ರಾಜಾಜಿನಗರದ ಕನ್ನಡ ಪ್ರೇಮಿಗಳು. ಯಾಕೆಂದರೆ ಕನ್ನಡ ಅಂದರೆ ಮೊದಲನೇದಾಗಿ ರಾಜಾಜಿನಗರನೇ ಹೆಸರು ಬರೋದು ಇಡೀ ರಾಜ್ಯದಲ್ಲೇ. ಹಾಗಾಗಿ ನಾವೆಲ್ಲ ಅವರೊಟ್ಟಿಗಿರ್ತೀವಿ. ಅವರು ಇನ್ನೂ ಹೆಚ್ಚೆಚ್ಚಾಗಿ ಒಳ್ಳೆಯ ಕಾರ್ಯಕ್ರಮ ಮಾಡಿ ಅವ್ರಿಗೂ ಒಳ್ಳೆಯ ಸಮಾಜ ಸೇವೆ ಮಾಡ್ತಾಯಿದ್ದಾರೆ. ಈಗ ನಾವು ಅದೇ ಅವ್ರಿಗೆ ಹೇಳಿದೆ, ನಾವು ಯಾವುದೇ ಪಕ್ಷದಲ್ಲಿ ಪಕ್ಷ ಭೇದ ಬಿಟ್ಟು ಬರೀ ಕನ್ನಡ ಪರ ಕೆಲಸ ಮಾಡೋಣ. ಪಕ್ಷ ನಾವು ನಾವು ನಮ್ಮ ವೈಯಕ್ತಿಕ ಅದು. ಹಾಗಾಗಿ ಅವರು ಮೊದಲನೇದಾಗಿ ಸ್ವಲ್ಪ ನಮ್ಗೆ ಬೇಸರ ಇತ್ತು, ಆಗ ಅವ್ರಿಗೆ ಪಾಪ ಸರಿಯಾಗಿ ಗೊತ್ತಿಲ್ಲದೆ ಏನೋ ಮಾಡಿದರು. ಆದರೆ ಈ ಮತ್ತೆ ಈಗ ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಯಾಕೆಂದರೆ ಇದು ಕನ್ನಡ ಅಂದಮೇಲೆ ಎಲ್ಲರೂ ಇರ್ತಾರೆ, ಎಲ್ಲರೂ ನಾವು ತೊಗೊಂಡು ಜೊತೇಲಿ ಹೋಗಬೇಕು. ಆ ಕ ರಾಧಾಕೃಷ್ಣ ಅವರು ಭಾಳ ಅನುಭವಿಗಳು, ಅವರು ಭಾಳ ವರ್ಷದಿಂದ ಸಮಾಜ ಸೇವೆಯಲ್ಲಿ ಭಾಳ ಪ್ರಯತ್ನ ಮಾಡ್ತಿದ್ದಾರೆ. ಇಲ್ಲಿರ್ಬೇಕಂಥವ್ರು ಭಾಳ ಜನ ಅದೇ ರೀತಿ ಜಯಕುಮಾರ್ ಗೌಡರು, ರಾಜೀವ್ ಗೌಡರು, ನಮ್ಮ ಪ್ರಕಾಶ್ ಇರ್ಬೋದು, ಹರ್ಷ ಇರ್ಬೋದು, ಭಾಳ ಜನ ಹೋರಾಟಗಾರರಿದ್ದಾರೆ. ಆದರೆ ಯಾರಿಗೂ ಸರಿಯಾದ ಅವಕಾಶಗಳು ಸಿಕ್ಕಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ರಾಜಾಜಿನಗರದ ಎಲ್ಲ ಹೋರಾಟಗಾರರು ಅವಕಾಶ ಸಿಗಲಿ ಅಂತ ಕನ್ನಡ ಭುವನೇಶ್ವರಿ ತಾಯಿನ ಬೇಡ್ಕೊಳ್ತಾ ನಾನು ಅವ್ರಿಗೆ ಶುಭಾಶಯ ಕೋರ್ತೀನಿ.
ಇದು ರಾಜ್ಯೋತ್ಸವ ಆಚರಣೆಯನ್ನೇ ಎಪ್ಪತ್ತನೇ ಕನ್ ಕನ್ನಡ ರಾಜ್ಯೋತ್ಸವನ ಇವತ್ತು ರಾಜಾಜಿನಗರ ಕನ್ನಡ ಸಾಹಿತ್ಯ ಪರಿಷತ್ ಘಟಕದ ವತಿಯಿಂದ ಹಮ್ಮಿಕೊಂಡಿದ್ವಿ. ಧ್ವಜಾರೋಹಣ ಎಲ್ಲ ಮುಗಿದು ಎಲ್ಲ ಗ ಗಣ್ಯಮಾನ್ಯರು ಬಂದು ಭಾಳ ಸಂತೋಷವನ್ನು ಉಂಟು ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ಆಭಾರಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಈ ಒಂದು ಸುದ ಸುಸಂದರ್ಭದಲ್ಲಿ ನಾವೆಲ್ಲ ಕನ್ನಡಿಗರಾಗಿ ಉಳಿಯೋಣ, ಕನ್ನಡ ಬೆಳೆಸೋಣ, ಕನ್ನಡ ಉಳಿಸೋಣ ಅಂತ ಹೇಳ್ತಾ ಎಲ್ಲರೂ ಸಮಸ್ತ ಜನತೆ, ಕರ್ನಾಟಕದಲ್ಲಿರೋ ಜನತೆ ಎಲ್ಲರೂ ಕನ್ನಡಿಗರು ಅನ್ನೋ ಭಾವನೆಯಲ್ಲಿ ನಾವೆಲ್ಲ ಬದುಕೋಣ, ಬಾಳೋಣ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಮತ್ತೊಮ್ಮೆ ಎಪ್ಪತ್ತನೇ ರಾಜ್ಯೋತ್ಸವದ ಶುಭಾಶಯಗಳನ್ನ ಎಲ್ಲರಿಗೂ ಕೊಡಲಿಕ್ಕೆ ಕೋರಲಿಕ್ಕೆ ನಾನು ಇಚ್ಛೆಪಡ್ತೀನಿ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಏನು ರಾಜಾಜಿನಗರ ಈ ಒಂದು ಇದರಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಕನ್ನಡ ಸಾಹಿತ್ಯ ಪರಿಷತ್ನಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಟಿ ಎನ್ ರಾಧಾಕೃಷ್ಣ ಅವರು ಹಮ್ಮಿಕೊಂಡಿದ್ದರು. ಅವ್ರಿಗೆ ಶುಭವಾಗಲಿ. ಮುಂದಿನ ದಿನಗಳಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಈ ಕನ್ನಡ ಸಾಹಿತ್ಯ ಪರಿಷತ್ ಏನಿದೆ, ಆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಟಿ ಎನ್ ರಾಧಾಕೃಷ್ಣ ಅವರಾಗಿರೋದ್ರಿಂದ ರಾಜಾಜಿನಗರ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಮುಂದಿನ ದಿನಗಳಲ್ಲಿ ರಾಜ್ಯೋತ್ಸವ ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ರಾಜ್ಯೋತ್ಸವವನ್ನು ಟಿ ಎನ್ ರಾಧಾಕೃಷ್ಣ ಮತ್ತು ಅವರ ಏನು ಸ್ನೇಹಿತರಿದ್ದಾರೆ ಕನ್ನಡ, ಆಮೇಲೆ ಇನ್ನೊಂದು ನಮ್ಮ ರಾಧಾಕೃಷ್ಣ ಅವ್ರಿಗೆ ಹೇಳಬೇಕು ಅಂತಂದರೆ, ಇಲ್ಲೆಲ್ಲರೂ ಸಹ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಮೆಂಬರ್ಸ್ ಅಂತ ಏನಿದೆ ಸದಸ್ಯತ್ವ ಮಾಡಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಹಾಗಾಗಿ ಎಲ್ಲರೂ, ಯಾಕಂದರೆ ಅವ್ರ ಸಪೋರ್ಟ್ ಎಲ್ರಿಗೂ ಸಿಗುತ್ತೆ, ಎಲ್ಲ ಅವರ ಎಲ್ಲರದ ಒಂದು ಅವರ ಸಪೋರ್ಟ್ ಎಲ್ರಿಗೂ ಸಿಗುತ್ತೆ ಅಂತ ಹೇಳ್ತಾ ರಾಜ್ಯೋತ್ಸವಕ್ಕೆ ಮತ್ತೆ ಶುಭಾಶಯಗಳನ್ನು. ನಮಸ್ ನಮಸ್ಕಾರ.
ಶುಭ ದಿನ. ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಸಮಾರಂಭವನ್ನು ಕನ್ನಡ ಸಾಹಿತ್ಯ ಪರಿಷತ್ನ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದಂಥ ಟಿ ಎನ್ ರಾಧಾಕೃಷ್ಣ ಸರ್ ಅವರ ಸಾರಥ್ಯದಲ್ಲಿ ಎಲ್ಲ ಪದಾಧಿಕಾರಿಗಳು ಒಟ್ಟಾರೆಯಾಗಿ ಬಹಳ ಅದ್ಭುತವಾಗಿ ವಿಜೃಂಭಣೆಯಿಂದ ಅನೇಕ ಗಣ್ಯಮಾನ್ಯರುಗಳನ್ನು ಆಹ್ವಾನಿಸಿ ಯಶಸ್ವಿ ಕಾರ್ಯಕ್ರಮವನ್ನು ಮಾಡಿರ್ತಾರೆ. ಆದ್ದರಿಂದ ನಮ್ಮ ಟಿ ಎನ್ ರಾಧಾಕೃಷ್ಣ ಮತ್ತು ಬಳಗಕ್ಕೆ ಮತ್ತು ಈ ಸಮಾರಂಭದಲ್ಲಿ ಪಾಲ್ಗೊಂಡ ಎಲ್ಲ ಸಮಸ್ತ ನಾಗರಿಕರಿಗೆ, ಗಣ್ಯರುಗಳಿಗೆ ಆ ದೇವರು ಹೆಚ್ಚಿನ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಎಂದು ನಾನು ದೇವರಲ್ಲಿ ಪ್ರಾರ್ಥಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ, ಜೈ ಕನ್ನಡ ಮಾತೆ.
ನಮ್ಮ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ಟಿ ಎನ್ ರಾಧಾಕೃಷ್ಣ ಸರ್ ಅವರ ನೇತೃತ್ವದಲ್ಲಿ ಇವತ್ತು ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವ ಸಂಭ್ರಮಾಚರಣೆಯನ್ನು ಹಾವನೂರು ಸರ್ಕಲಲ್ಲಿ ಹಮ್ಮಿಕೊಂಡಿದ್ದಾರೆ. ಕನ್ನಡ ಅಂದ್ರೇ ಏನೋ ಒಂಥರ ಖುಷಿ ನೋಡಿ. ನವೆಂಬರ್ ಫಸ್ಟು ಕನ್ನಡ ರಾಜ್ಯೋತ್ಸವ ಇಡೀ ರಾಜ್ಯದಾದ್ಯಂತ ಮತ್ತು ದೇಶದ ಉದ್ದಗಲಕ್ಕೂ ಆಚರಣೆ ಮಾಡ್ಕೊಂಡು ಬರ್ತಾರೆ. ಆದರೆ ಎಲ್ಲೂ ನಮ್ಮ ಕನ್ನಡ ಅಭಿಮಾನ ನಿಲ್ಲಲ್ಲ ಅಂತ ಹೇಳೋದಕ್ಕೆ ಇದೊಂದು ಉದಾಹರಣೆ. ನವೆಂಬರ್ ಮುಗಿದ್ರೂ ಡಿಸೆಂಬರ್ ಹತ್ರತ್ರ ಬರ್ತಾ ಇದ್ರೂ ಜನ ಕನ್ನಡ ದಿನಾಚರಣೆ ಮಾಡೋದು, ರಾಜ್ಯೋತ್ಸವದ ಆಚರಣೆ ಮಾಡೋದು ಬಿಡ್ತಾ ಇಲ್ಲ. ಇದೇ ಥರ ಹುಮ್ಮಸ್ಸು, ಇದೇ ಥರ ಕನ್ನಡದ ಮೇಲೆ ಅಭಿಮಾನ ಸದಾ ಜನರಿಗೆ ಕೊಟ್ಟು ಆ ತಾಯಿ ಭುವನೇಶ್ವರಿ ಕಾಪಾಡಲಿ ಅಂತ ಹೇಳ್ತಾ ಎಲ್ರಿಗೂ ಶುಭ ಹಾರೈಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಈ ಭಾಗದ ನಮ್ಮೆಲ್ಲರ ನಾಯಕರು ಆದಂಥ ಆರ್ ವಿ ಹರೀಶ್ ಅವರು ಇಂದು ಈ ಕನ್ನಡದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವಕ್ಕೆ ಆಗಮಿಸಿ ಕನ್ನಡವೇ ಉಸಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತಕ್ಕಂಥ ನಮ್ಮೆಲ್ಲರಿಗೂ ಮನವರಿಕೆ ಮಾಡಿ ರಾಧಾಕೃಷ್ಣ ನೇತೃತ್ವದಲ್ಲಿ ಏನು ಈ ಕನ್ನಡ ಸಾಹಿತ್ಯ ಪರಿಷತ್ ರಾಧಾಕೃಷ್ಣ ಅವರು ಅಧ್ಯಕ್ಷರಾಗಿ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಮುಂದಿನ ಹೆಚ್ಚಿಗೆ ಮಾಡಲಿ ಅಂತ ನಮ್ಮ ನಾಯಕರಾದ ಹರೀಶ್ ಅವರು ಹೇಳ್ತಕ್ಕಂಥದ್ದು ತುಂಬ ಒಂದು ಒಳ್ಳೆಯ ದಿನಗಳು. ಮತ್ತು ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡೋದಕ್ಕೆ ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರಾದ ಆರ್ ವಿ ಹರೀಶ್ ಅವರು ಮತ್ತು ಎಲ್ಲರ ನೇತೃತ್ವದಲ್ಲಿ ರಾಜ್ಯೋತ್ಸವವನ್ನು ಹೆಚ್ಚಿನ ವಿಜೃಂಭಣೆಯಿಂದ ಆಚರಿಸಲಿ ಅಂತ ಈ ಸಂದರ್ಭದಲ್ಲಿ ರಾಧಾಕೃಷ್ಣ ಅವರಿಗೆ ನಾವೆಲ್ಲ ಬೆಂಬಲವಾಗಿ ನಿಂತಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಕರ್ನಾಟಕ.
ಎರಡೆರಡು ಇತಿಹಾಸನ ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. ಎಲ್ಲರೂ ಶಾಸನ ಅಂದ ತಕ್ಷಣ ಹಲ್ಮಿಡಿ ಶಾಸನ ಅಂತಾರೆ. ಹಲ್ಮಿಡಿ ಶಾಸನಕ್ಕಿಂತ ಮುಂಚೆ ಕ್ರಿಸ್ತಪೂರ್ವದಲ್ಲಿ ಅಶೋಕ ಅವ್ರ ತಂದೆ ಬಿಂದುಸಾರನ ಕಾಲದಲ್ಲಿ ಸಹ ಇಶಿಲಾ ಶಾಸನ ಅಂತಕ್ಕಂಥ ಶಾಸನ ಸಿಕ್ಕಿತ್ತು. ಅದನ್ನು ನೋಡಿದ್ರೆ ನಮ್ಮ ಕನ್ನಡ ಭಾಷೆಗೆ ಆರು ಸಾವಿರ ವರ್ಷಗಳ ಇತಿಹಾಸ ಇದೆ. ಕ್ರಿಸ್ತಪೂರ್ವದಿಂದ ಕನ್ನಡ ಇದೆ. ರಾಮಾಯಣದ ಕಾಲದಲ್ಲಿ ತಗೊಂತಂದ್ರೆ ಇದನ್ನು ಯಾವ ಒಬ್ಬರೂ ಹೇಳಲ್ಲ, ಯಾಕೆಂದರೆ ಇತಿಹಾಸದ ಜ್ಞಾನ ಇರಬೇಕು ಮಾತಾಡಬೇಕಾದ್ರೆ. ಪಾದರಾಯನಪುರ ಅಂತಕ್ಕಂಥ ಜಾಗ ನಮ್ಮ ಬೆಂಗಳೂರಲ್ಲಿ ಇದೆಯಲ್ಲ, ಅಲ್ಲಿ ಆಂಜನೇಯ ಪಾದ ಊರಿದ್ದ, ಅದಕ್ಕೆ ಪಾದರಾಯನಪುರ ಅಂತ ಹೆಸರು ಬಂದಿದ್ದು. ಆ ರೀತಿ ಲೆಕ್ಕ ಇಟ್ಕೊಂಡ್ರೆ ಕನ್ನಡ ನಾಡಿಗೆ ಹತ್ತು ಸಾವಿರ ವರ್ಷಗಳ ಇತಿಹಾಸ ಇದೆ. ಇಂತಹ ಮಹತ್ತರ ನಾಡು ಕನ್ನಡ ನಾಡು. ಯಾಕೆಂದರೆ ಎಷ್ಟೋ ಜನಕ್ಕೆ ಇತಿಹಾಸ ಗೊತ್ತಿಲ್ಲ. ಇತಿ ಪ್ರಪಂಚದಲ್ಲಿ ಪ್ರಪ್ರಥಮ ಬಾರಿಗೆ ನೌಕಾಸೇನೆಯನ್ನು ಕೊಟ್ಟಂಥವನು ಇಮ್ಮಡಿ ಪುಲಿಕೇಶಿ, ಅವನು ನಮ್ಮ ಕನ್ನಡದವನು. ಅದಕ್ಕೆ ಸಂತೋಷ ಪಡಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡು.